ಶ್ರೀ ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ನಮ್ಮ ಗುರು ರಾಘವೇಂದ್ರ ಟಿವಿಯಲ್ಲಿ ರಾಯರು ಮಾಡಿರುವಂತಹ ಸಾಕಷ್ಟು ಪವಾಡಗಳ ಬಗ್ಗೆ ಮಾಹಿತಿನ ನಾನು ನಿಮಗೀಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇವತ್ತು ಕೂಡ ಒಂದು ಬಹುಮುಖ್ಯವಾದ ಒಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಒಂದು ಪವಾಡ ನಡೆದಿರೋದು ಒಂದು ಬೆಂಗಳೂರಿನಲ್ಲಿ. ಈ ವೈಶಾಖ ಅನ್ನುವರ ಜೀವನದಲ್ಲಿ ರಾಯರ ಒಂದು ಅತ್ಯದ್ಭುತ ಪವಾಡ ನಡೆದಿದೆ. ಆದರೆ ನಾನು ಇವರ ಜೊತೆ ಮಾತಾಡಿರುವಂತಹ ಒಂದು ವಾಯ್ಸ್ ಕ್ಲಿಪ್ಪಿಂಗ್ಸ್ ಏನಿದೆ, ಇವರು ಬೇಡ ಅಂತ ಹೇಳಿದ್ರು. ಆ ಕಾರಣದಿಂದ ನಾನು ಇಲ್ಲಿ ಹಂಚ್ಕೊಳ್ತಾ ಇಲ್ಲ ಅಷ್ಟೇ. ಆದರೆ ಕೆಲವ್ರು ಏನಂತಾರೆ, ಪರವಾಗಿಲ್ಲ, ಖಂಡಿತ ನಾವು ಮಾತಾಡಿರುವಂಥದ್ದು ನಿಮ್ಮ ಚಾನಲ್ನಲ್ಲಿ ಹಾಕಿ ಅಂತಾರೆ. ಅಂಥವರ ಒಂದು ಅಪ್ಪಣೆ ಪಡೆದು ನಂತರ ನಾವಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದರೆ ಕೆಲವರು ಬೇಡ ಅಂತಾರೆ, ಅದು ಅವರವರ ಇಚ್ಛೆ. ಸೊ ಆದ್ದರಿಂದ ಇಲ್ಲಿ ನಾನು ಹಾಕ್ತಾ ಇಲ್ಲ. ಅವರ ಒಂದು ಹೆಸರು ಮತ್ತು ಅವರ ಊರನ್ನು ಮಾತ್ರ ಇಲ್ಲಿ ತಿಳಿಸ್ಕೊಂಡು ಅವ್ರಿಗಾಗಿರುವಂತಹ ಒಂದು ಪವಾಡದ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ತೇನೆ. ಏಕೆಂತಂದರೆ ಇಂತಹ ಪವಾಡದ ಬಗ್ಗೆ ನಾವು ಇಲ್ಲಿ ಹಂಚ್ಕೊಳ್ದಾಗ ಒಂದು ನಾಲ್ಕು ಜನಕ್ಕೆ ಇದು ಸ್ಫೂರ್ತಿ ಸಿಗುತ್ತೆ, ರಾಯರ ಪವಾಡದ ಬಗ್ಗೆ ಒಂದು ಮಾಹಿತಿ ಸಿಗುತ್ತೆ, ತನ್ನ ಜೀವನದಲ್ಲಿ ಕೂಡ ಮುಂದಲ್ಲ ಒಂದು ದಿವಸ ಒಂದು ಪವಾಡ ಆಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಒಂದು ಭರವಸೆ ಬರುತ್ತೆ. ಅದು ಖಂಡಿತ ಅದು ನೆರವೇರುತ್ತೆ. ಈ ಕಾರಣದಿಂದನೇ ನಾವು ಸ್ಫೂರ್ತಿದಾಯಕ ರಾಯರ ಪವಾಡಗಳು ಅಂತ ಹೇಳ್ಬಿಟ್ಟೆ ಈ ಒಂದು ಮಾಹಿತಿಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಇದು ನಡೆದಿರೋದು ಬೆಂಗಳೂರಿನಲ್ಲಿ ವೈಶಾಖ ಅನ್ನುವವರ ಜೀವನದಲ್ಲಿ. ವೈಶಾಖ ಅವರು ಚೆನ್ನಾಗಿ ಓದಿರ್ತಾರೆ, ಹಾಗೆ ಉತ್ತಮವಾದ ಒಂದು ಸಣ್ಣ ಪುಟ್ಟ ನೌಕರಿ ಮಾಡ್ಕೊಂಡು ಹೇಗೋ ಜೀವನವನ್ನು ಸಾಗಿಸ್ಕೊಂಡು ಬರ್ತಾ ಇರ್ತಾರೆ. ಹಾಗೆ ಇವರು ಸಣ್ಣ ಪುಟ್ಟ ನೌಕರಿಗಳನ್ನು ನಡೆಸ್ಕೊಂಡು ಬಂದು ಒಂದು ಹಣವನ್ನು ಕೂಡ ಒಂದಷ್ಟು ಕೂಡಿಟ್ಟಿರ್ತಾರೆ. ಸಾಕಷ್ಟು ಜನ ಇವತ್ತು ಹಣವನ್ನು ಕೂಡಿಟ್ಟಿರೋದನ್ನು ಏನು ಮಾಡ್ತೀರಾ, ಬ್ಯಾಂಕ್ನಲ್ಲಿಟ್ಟರೆ ಬಡ್ಡಿ ಕಡಿಮೆ ಅಂತ ಹೇಳ್ತಾರೆ ಕೆಲವರು. ಇನ್ನು ಕೆಲವ್ರು ಏನು ಮಾಡ್ತಾರೆ, ಅದನ್ನು ಚೀಟಿ ಮೇಲೆ ಹಾಕುವಂಥದ್ದು, ಇನ್ನು ಕೆಲವರು ಬಡ್ಡಿಗೆ ಬಿಡುವಂಥದ್ದು, ಇನ್ನು ಕೆಲವರು ಇನ್ಯಾರಿಗೋ ಕೈ ಸಾಲವನ್ನು ನೀಡುವಂಥದ್ದು, ಈ ಥರ ಸಾಕಷ್ಟು ಜನ ಮಾಡ್ಕೊಂಡು ಹೋಗ್ತಿರ್ತಾರೆ. ಈ ವೈಶಾಖ ಅವ್ರು ಕೂಡ ಏನು ಮಾಡಿಬಿಡ್ತಾರೆ ಅಂತಂದರೆ, ತಮ್ಮಲ್ಲಿದ್ದ ಇಷ್ಟು ಲಕ್ಷಗಳು, ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷಗಳಷ್ಟು ಹಣವನ್ನು ಏನು ಮಾಡ್ತಾರೆ, ಒಬ್ಬ ವ್ಯಕ್ತಿಗೆ ಕೊಟ್ಬಿಡ್ತಾರೆ. ಆ ವ್ಯಕ್ತಿ ಇವರನ್ನು ಎಷ್ಟು ಚೆನ್ನಾಗಿ ನಂಬಿಸಿದ್ರು ಅಂತಂದರೆ, ಹಣಕ್ಕೆ ಹೆಚ್ಚು ಬಡ್ಡಿಯಾಗಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿರ್ತಾರೆ. ಇವರ ಒಂದು ಸ್ನೇಹ ಕೂಡ ಹಾಗೆ ಇರುತ್ತಂತೆ, ಮನೆಗೆ ಬಂದು ಹೋಗುವಂಥದ್ದು, ಒಂದು ರಿಲೇಷನ್ ಹೇಗಿರುತ್ತೆ ಅಂತಂದರೆ ಒಂದು ಅಣ್ಣ ತಮ್ಮನ ರೀತಿಯಲ್ಲಿ ಅಷ್ಟೇ ಒಂದು ಸ್ವಚ್ಛವಾಗಿ, ಅಷ್ಟೇ ಒಂದು ಗಟ್ಟಿಯಾಗಿ ಇರುತ್ತಂತೆ. ಆದರೆ ಈ ವೈಶಾಖ ಅವ್ರು ಏನು ಮಾಡ್ತಾರೆ, ಆತನನ್ನು ನಂಬಿ ಸುಮಾರಷ್ಟು ಹಣವನ್ನು, ತಾವು ದುಡಿದ ಎಲ್ಲ ಹಣವನ್ನು ಕೂಡ ಏನೋ ಒಂದು ಬಡ್ಡಿ ಆಸೆಗಾಗಿ ಅವರಿಗೆ ಕೊಟ್ಬಿಡ್ತಾರಂತೆ. ಹೀಗೆ ಕೊಟ್ಟ ಮೇಲೆ ಏನಾಗುತ್ತೆ ಅಂತಂದರೆ, ಆ ವ್ಯಕ್ತಿ ಏನು ಮಾಡ್ತಾರೆ, ಸುಮಾರು ಎರಡರಿಂದ ಮೂರು ತಿಂಗಳ ಕಾಲ ಕರೆಕ್ಟಾಗಿ ಇವರಿಗೆ ಹಣವನ್ನು ರಿಟರ್ನ್ ಮಾಡ್ತಾರಂತೆ ಬಡ್ಡಿ. ಆದರೆ ಕೊನೆ ಕೊನೆಗೆ ಇವರಿಗೆ ಏನಾಗ್ತಾ ಹೋಗುತ್ತಂದರೆ, ಆ ಒಂದು ಉತ್ತಮವಾದ ಸಂಬಂಧ ಇತ್ತಲ್ಲ, ಈ ಹಣವೇ ಅದಕ್ಕೆ ಹುಳಿ ಹಿಂಡಿತೇನೋ ಅಂತ ಇವರಿಗೆ ಅನಿಸ್ಲಿಕ್ಕೆ ಶುರುವಾಗುತ್ತಂತೆ. ಯಾಕಂತಂದರೆ ಇವರು ತುಂಬ ಫೋರ್ಸ್ಫುಲಿ ಅವರಿಗೆ ಕೇಳೋಕ್ಕೆ ಆಗ್ತಾ ಇರಲ್ಲ. ಆದರೆ ಆ ವ್ಯಕ್ತಿ ಕೂಡ ಇಸ್ಕೊಂಡ್ರೋರು ಏನು ಮಾಡ್ತಾರೆ, ಹೋಗ್ತಾ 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 ಇವರಿಗೆ ಹಣವನ್ನು ಕೊಡೋದೇ ಇಲ್ವಂತೆ. ಸೊ ಸ್ವಲ್ಪ ರ್ಯಾಶ್ ಆಗಿ ಮಾತಾಡೋವಂಥದ್ದು, ಫೋನ್ ಸ್ವಿಚ್ ಆಫ್ ಮಾಡೋವಂಥದ್ದು, ಸೊ ಮನೆ ಹತ್ತಿರ ಹೋದರೆ ಇಲ್ಲ ಅನ್ನೋ ರೀತಿ ಹೇಳಿಸುವಂಥದ್ದು, ಈ ರೀತಿ ಎಲ್ಲ ಮಾಡ್ತಿರ್ತಾರಂತೆ. ನಿಮ್ಮಲ್ಲಿ ಕೂಡ ಈ ರೀತಿ ಸಾಕಷ್ಟು ಜನಕ್ಕೆ ಆಗಿರುತ್ತೆ. ಏನಕ್ಕಪ್ಪ ಅಂತಂದರೆ ಒಬ್ಬರಿಗೆ ನೀವು ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಅಥವಾ ನಿಮ್ಮ ಮಿತಿ ಮೀರಿ ಹಣವನ್ನು ಕೊಟ್ಟಾಗ ಅವ್ರು ಏನಾಗುತ್ತೆ, ಅದನ್ನು ವಾಪಸ್ ಮಾಡುವ ಟೈಮಲ್ಲಿ ಏನಾದರೂ ಒಂದು ಸಬೂಬು ಹೇಳ್ತಾರೆ. ಅವ್ರ ಹತ್ರ ಹಣ ಇರುತ್ತೋ ಬಿಡುತ್ತೋ ಅದಂತೂ ಗೊತ್ತಿಲ್ಲ, ಆದರೆ ಒಂದು ಸಬೂಬನ್ನು ಹೇಳಲಿಕ್ಕೆ ಶುರು ಮಾಡಿಬಿಡ್ತಾರೆ. ಹೀಗೆ ವೈಶಾಖ ಅವ್ರಿಗೂ ಕೂಡ ಆ ವ್ಯಕ್ತಿ ಸಾಕಷ್ಟು ಸಬೂಬನ್ನು ಹೇಳ್ತಾ ಇರ್ತಾರೆ. ಹಣವನ್ನು ಏನು ಮಾಡಿದ್ರೂ ಕೂಡ ಹಿಂದಿರುಗಿಸೋದಿಲ್ವಂತೆ. ಇವರು ಒಂದು ದಾಖಲೆಯ ಪ್ರಕಾರ ಏನಾದರೂ ಒಂದು ಸ್ಟಾಂಪ್ ಪೇಪರು ಅಥವಾ ರಿಜಿಸ್ಟರ್ ಮಾಡಿಸ್ಕೊಂಡು ಏನಾದರೂ ಕೊಟ್ಟಿದ್ದರೆ ಇವರಿಗೆ ಒಂದಷ್ಟು ಗಟ್ಟಿ ಇರ್ತಾಯಿತ್ತು, ಒಂದು ಕಾನೂನಾತ್ಮಕ ಹೋರಾಟವನ್ನು ಇವರು ಮಾಡ್ಬೋದಿತ್ತು. ಆದರೆ ವೈಶಾಖ್ ಇವರನ್ನ ಸಂಪೂರ್ಣವಾಗಿ ನಂಬಿ ಏನು ಮಾಡಿದ್ರು, ಸುಮಾರಷ್ಟು ಒಂದು ಇಪ್ಪತ್ತೈದು ಲಕ್ಷ ಹಣವನ್ನು ಹೀಗೆ ಕೊಟ್ಬಿಡ್ತಾರೆ. ಯಾವುದೇ ರೀತಿಯ ಸರಿಯಾದ ದಾಖಲೆ ಕೂಡ ಇವರು ಇಟ್ಕೊಂಡಿರೋದಿಲ್ಲ. ಮತ್ತು ಇನ್ನೊಂದೇನೆಂದರೆ, ಬಡ್ಡಿ ಹಣಕ್ಕೆ ಒಂದು ಏನು ಹೆಚ್ಚಿನ ಬಡ್ಡಿ ದರಕ್ಕೆ ಕೊಡೋವಂಥದ್ದು ಕಾನೂನಾತ್ಮಕವಾಗಿ ತಪ್ಪು ಕೂಡ, ಆ ರೀತಿ ಕೊಡೋ ಹಾಗೂ ಕೂಡ ಇಲ್ಲ, ಅದೊಂದು ಪರ್ಸೆಂಟೇಜ್ ಅಷ್ಟಿರುತ್ತೆ, ಅದೇನೋ ಮಾಡಬಾರ್ದು ಅಂತ ಕೂಡ ಹೇಳ್ತಾರೆ. ಹೀಗಿದ್ದಾಗ ಇವರು ಒಂದು ಬಡ್ಡಿಗೆ ಕೊಟ್ಟೆ ಅಂತ ಕೂಡ ಯಾರ ಹತ್ರನೂ ಕೂಡ ಹೇಳ್ಕೊಳ್ಳಿಕ್ಕಾಗೋದಿರೋ ಅಂತ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಇನ್ನು ವೈಶಾಖ ಅವರಿಗೆ ಯಾವುದೋ ಒಂದು ಹಣಕಾಸಿನ ಸಮಸ್ಯೆ ಕೂಡ ಬಂದ್ಬಿಡುತ್ತೆ. ಮನೆಯಲ್ಲಿ ಕೂಡ ಒಂದಷ್ಟು ಕಷ್ಟಗಳು ಇರೋದ್ರಿಂದ ಅವರಿಗೆ ಆ ಸಮಯದಲ್ಲಿ ಹಣ ಬೇಕಾಗುತ್ತೆ. ತುಂಬ ಕೇಳ್ಕೊಳ್ತಾರಂತೆ, ಇಲ್ಲ ನಮ್ಮ ಹಣವನ್ನು ಹಿಂದಿರುಗಿಸಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಎಷ್ಟೇ ಕೇಳಿದ್ರು ಕೂಡ ಏನೇ ಮಾಡಿದ್ರು ಕೂಡ ಆ ವ್ಯಕ್ತಿ ಅನ್ನೋದು ಹಣವನ್ನು ಹಿಂದಿರುಗಿಸೋದೇ ಇಲ್ವಂತೆ. ಹೀಗೆ ಹೋಗ್ತಾ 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 ಕೆಲವು ತಿಂಗಳುಗಳಾಗ್ಬಿಡುತ್ತೆ, ಆ ವ್ಯಕ್ತಿ ನಾಪತ್ತೆನೇ ಆಗ್ಬಿಡ್ತಾನೆ. ನಾಪತ್ತೆಯಾಗಿ ಎಷ್ಟು ವರ್ಷ ಆಯಿತು ಅಂತೀರಾ? ಸುಮಾರು ಮೂರು ವರ್ಷಗಳಾಗೋಗ್ಬಿಡುತ್ತೆ. ಇವರು ಕೂಡ ಏನು ಮಾಡಿಬಿಡ್ತಾರೆ ವೈಶಾಖರು, ಹೋಯ್ತು ನನ್ನ ಹಣ, ಇನ್ನು ಬರೋದಿಲ್ಲ ನನಗಿನ್ನ, ಇನ್ನು ನನ್ನ ಕತೆ ಮುಗೀತು ಅಂತ ಹೇಳ್ಬಿಟ್ಟು ಅವರು ಕೂಡ ಬಿಟ್ಬಿಡ್ತಾರೆ. ಆದರೆ ಇವರ ಮನೆಯಲ್ಲಿ ಕಷ್ಟಗಳು ಹೇಗಾಗ್ಬಿಡುತ್ತೆ ಅಂದರೆ, ವೈಶಾಖ ಅವರಿಗೆ ಇವರು ಮಾಡೋ ಸಣ್ಣ ಪುಟ್ಟ ನೌಕರಿಗಳು ಇವರನ್ನ ಹೊಟ್ಟೆ ತುಂಬಿಸೋದಿಲ್ವಂತೆ. ಒಂದು ಬೆಂಗಳೂರಿನಲ್ಲಿ ಜೀವನ ಸಾಗಿಸ್ಬೇಕು ಅಂತಂದರೆ ಎಷ್ಟು ಕಷ್ಟ ಇದೆ ಅಂತ ಆ ಬೆಂಗಳೂರಿನಲ್ಲಿ ಜೀವನ ಮಾಡೋರಿಗೆ ಗೊತ್ತು. ಯಾಕಂತಂದರೆ ಅಷ್ಟು ಕಷ್ಟದ ಒಂದು ವಾತಾವರಣ ಅಲ್ಲಿ, ಉಸಿರುಗಟ್ಟಿಸುವಂಥ ವಾತಾವರಣ ಕೆಲವೊಮ್ಮೆ ಅಲ್ಲಿ ಸೃಷ್ಟಿಯಾಗ್ಬಿಡುತ್ತೆ. ಹೀಗೆ ವೈಶಾಖ ಅವ್ರಿಗೂ ಕೂಡ ಹೋಗ್ತಾ ಹೋಗ್ತಾ ಉಸಿರುಗಟ್ಟುವ ವಾತಾವರಣ ಸೃಷ್ಟಿಯಾಗ್ಬಿಡುತ್ತೆ. ಇವರ ಸ್ನೇಹಿತರು ಏನಿದ್ದಾರೆ, ಒಂದು ಚಂದ್ರಮೋಹನ್ ಅಂತ ಇದ್ದಾರೆ ವೈಶಾಖ ಅವರ ಸ್ನೇಹಿತರು, ಅವರು ರಾಯರನ್ನ ಅತಿಯಾಗಿ ನಂಬ್ತಾರಂತೆ. ಹೀಗೆ ಅವರ ಒಂದು ಆಕಸ್ಮಿಕ ಭೇಟಿ, ಅಂದರೆ ಅಷ್ಟು ವರ್ಷಗಳ ಪರಿಚಯ ಇಲ್ಲ, ಆಕಸ್ಮಿಕ ಅವರಿಗೆ ಭೇಟಿಯಾಗತ್ತಂತೆ, ಪರಿಚಯ ಮಾಡ್ಕೊಳ್ತಾರಂತೆ. ರಾಯರ ಒಂದಷ್ಟು ಪವಾಡಗಳಾಗಿರ್ಬೋದು ಚಂದ್ರಮೋಹನ್ ಅವರು ಎಲ್ಲರಿಗೂ ಕೂಡ ಈ ಒಂದು ತಿಳಿಸ್ತಾ ಹೋಗ್ತಿರ್ತಾರಂತೆ. ಹಾಗೆ ವೈಶಾಖ ಅವ್ರಿಗೂ ಕೂಡ ಹೀಗೆ ಫ್ರೆಂಡ್ ಆಫ್ ಫ್ರೆಂಡ್ ಅಂತ ಹೇಳ್ಬಿಟ್ಟು ಬೇರೆಯವರಿಂದ ಪರಿಚಯ ಆಗಿರುವಂಥ ವ್ಯಕ್ತಿ ಇವರಿಗೆ ತಿಳಿಸ್ಕೊಡ್ತಾರಂತೆ. ರಾಯರ ಒಂದು ಅನುಷ್ಠಾನ ಮಾಡಿ, ನಿಮ್ಮ ಜೀವನದಲ್ಲಿ ನಿಮಗೆ ದೈವ ಬಲ ಚೆನ್ನಾಗಿತ್ತು ಅಂತಂದರೆ ಒಂದು ಪ್ರಯತ್ನ ಮಾಡಿ, ರಾಯರ ಪೂಜೆಗೆ ನೀವೇನೋ ಸಾವಿರಾರು ರೂಪಾಯಿ ಹಣ ಖರ್ಚು ಮಾಡಬೇಕು ಅಂತ ಏನೂ ಇಲ್ಲ, ಮನೆಯಲ್ಲಿರುವಂತಹ ಒಂದಷ್ಟು ಹಣ್ಣು ಹಂಪಲು ಇಟ್ಟು ಪೂಜೆ ಮಾಡುವಂಥದ್ದು, ಒಂದು ಸಣ್ಣ ಫೋಟೋನೋ ವಿಗ್ರಹನೋ ಇಟ್ಕೊಂಡು ಮಾಡುವಂಥದ್ದು ಅಂತ ಹೇಳ್ತಾರಂತೆ.
ವೈಶಾಖ್ ಅವರು ದೈವ ಭಕ್ತರಾಗಿರೋದ್ರಿಂದ ಅವರಿಗೆ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಅಷ್ಟಾಗಿ ಏನೂ ಒಂದು ಗೊತ್ತಿರಲ್ವಂತೆ. ಇವರು ರಾಘವೇಂದ್ರ ಸ್ವಾಮಿಗಳನ್ನು ಸ್ವಾಮಿಗಳು ಅನ್ನೋದ್ರ ಬದಲು ಅಜ್ಜಾರು ಅನ್ ಅಜ್ಜಾರು ಅನ್ನೋದಕ್ಕೆ ಶುರು ಮಾಡ್ತಾರೆ. ರಾಘವೇಂದ್ರ ಅಜ್ಜ ಅನ್ನೋದಕ್ಕೆ ಅವರನ್ನು ನಂಬ್ಕೊಂಡು ಶುರು ಮಾಡ್ತಾರಂತೆ. ಹೀಗೆ ಸುಮಾರು ಏಳು ಗುರುವಾರಗಳ ಕಠಿಣವಾದ ಪೂಜೆಯನ್ನು ಮತ್ತು ವ್ರತವನ್ನು ಏನಿದೆ ವೈಶಾಖ್ ಅವರು ಶುರು ಮಾಡ್ಕೊಳ್ತಾರೆ. ಸ್ನೇಹಿತರೆ, ನಿಜವಾಗ್ಲೂ ಇದಾದಮೇಲೆ ನೀವು ನಂಬ್ತಿರೋ ಬಿಡ್ತಿರೋ, ಸುಮಾರು ಏಳು ಗುರುವಾರಗಳು ಅವ್ರು ಏನು ಪೂಜೆ ಮಾಡ್ತಾರಲ್ಲ, ಇದಾದ ಮೇಲೆ ಸುಮಾರು ಒಂದು ಹದಿನೈದು ದಿವಸಕ್ಕೆ ಆ ವ್ಯಕ್ತಿ ಏನಿದ್ದಾರೆ ಇವ್ರ ಹತ್ರ ಹಣ ಇಸ್ಕೊಂಡಿದ್ರಲ್ಲ, ಆ ವ್ಯಕ್ತಿ ಒಂದು ಕಾಣಿಸ್ಕೊಳ್ತಾರೆ. ಅವರು ಇವರಿಗೆ ಒಂದು ಹಣವನ್ನು ಕಂತಿನ ರೂಪದಲ್ಲಿ ಸುಮಾರು ತಿಂಗಳಿಗೆ ಇಷ್ಟು ಅಂತ ಹೇಳ್ಬಿಟ್ಟು ಕೊಡೋ ರೀತಿಯಲ್ಲಿ ಅವರು ಒಪ್ಕೊಂಡು ಹೋಗ್ತಾರಂತೆ. ಅವರಾಗವರೇ ಇವರಿಗೆ ಕಾಣಿಸ್ಕೊಂಡು, ಅಂದರೆ ಮೀನ್ಸ್ ಇವರಿಗೆ ಫೋನ್ ಮಾಡಿ ಹಣವನ್ನು ನಿಮಗೆ ಕಂತಿನ ರೂಪದಲ್ಲಿ ಕೊಡ್ತೇನೆ, ನನಗೆ ಹಣ ಅಡ್ಜಸ್ಟ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. ಇವರು ವೈಶಾಖ್ ಅವರು ಈ ಹಣವನ್ನು ಕೊಟ್ಟು ಸುಮಾರು ವರ್ಷಗಳೇ ಆಗಿರುತ್ತೆ. ಆ ವ್ಯಕ್ತಿ ಕಾಣೆ ಆಗಿರ್ತಾನೆ, ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಬೆಂಗಳೂರಿನಲ್ಲಿ ಏನಾಗ್ತಿದೆ ಅಂತ ಗೊತ್ತಿಲ್ಲ. ಸೊ ಇಷ್ಟೆಲ್ಲ ಇದ್ದಾಗ ಆ ವ್ಯಕ್ತಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿರೋಂಥ ವ್ಯಕ್ತಿ ಫೋನ್ ಮಾಡಿ ಇವರಿಗೆ ಹಣವನ್ನು ಕೊಡ್ತೀನಿ ಅಂತಾರಂತೆ. ಕೊನೆಗೆ ವೈಶಾಖ್ ಅವ್ರಿಗೆ ಇದೆಲ್ಲ ಏನಪ್ಪ ಈಗ ರಾಯರ ಪವಾಡ, ಅಜ್ಜನ ಪವಾಡ ಅಂತ ಹೇಳ್ಬಿಟ್ಟು ಅವರು ಸಾಕಷ್ಟು ಮತ್ತಷ್ಟು ಭಕ್ತಿಯನ್ನು ಹೆಚ್ಚಿಸ್ಕೊಳ್ತಾರಂತೆ. ಕೊನೆಗೆ ಆ ವ್ಯಕ್ತಿ ಏನು ಇವರು ವೈಶಾಖ್ ಅವರು ಹಣ ಕೊಟ್ಟಿದ್ರಲ್ಲ, ಕೇಳ್ತಾರಂತೆ, ಏನು ನೀವು ಸಡನ್ನಾಗಿ ಏನಕ್ಕೆ ಈ ಥರ ಮಾಡಿದ್ರಿ ಅಂತ ಕೇಳಿ ಎಲ್ಲ ಮಾಡ್ತಾರಂತೆ. ಆಗ ಒಂದು ನಿಜವಾಗ್ಲೂ ಒಂದು ದೊಡ್ಡ ಪವಾಡ ಅನ್ಬೋದು. ಏನಾಗಿದೆ ಅಂದರೆ, ಅವರು ಹಣ ಪಟ್ಕೊಂಡು ಮೋಸ ಮಾಡಿದ್ರಲ್ಲ ವೈಶಾಖ್ ಅವರಿಗೆ, ಅವರಿಗೆ ಸುಮಾರು ಒಂದು ಏಳರಿಂದ ಎಂಟು ದಿವಸಗಳ ಕಾಲ ಕಂಟಿನ್ಯೂಸ್ ಆಗಿ ಒಂದು ಅಶ್ರೀರವಾಣಿನಂತೆ ಒಂದು ಎಚ್ಚರಿಕೆಯನ್ನು, ಹೆಂಗೆ ಅಂತಂದರೆ ಅದು ಹೇಳಲಿಕ್ಕೆ ಆಗಲ್ಲ, ಕೊಡಲಿಲ್ಲ ಅಂದರೆ ನಿನಗೆ ಸಮಸ್ಯೆ ಆಗುತ್ತೆ, ಇನ್ನೇನೋ ಆಗುತ್ತೆ ಅನ್ನೋ ರೀತಿಯಲ್ಲಿ ಇವರಿಗೆ ಅಶ್ರೀರವಾಣಿ ಕೇಳಿ ಬಂದಿದೆಯಂತೆ. ಸೊ ಏನು ಮಾಡಿದ್ದಾರೆ, ಹಣ ಪಡೆದುಕೊಂಡಿರೋರು ಒಂದು ಹಣಕ್ಕಿನ್ನ ಜೀವ ದೊಡ್ಡದಲ್ಲ ಅಂತಾರಲ್ಲ ಹಾಗೆ, ಹಣನೇ ಒಂದು ಮುಖ್ಯ ಅಂತ ಹೋದರೆ ನಮ್ಮ ಜೀವ ಹೋಗ್ಬಿಡುತ್ತೆ. ಅದು ಅಶ್ರೀರವಾಣಿ ಏನೋ ಒಂದು ದಿವಸ ಬಂತು ಅಂತಂದರೆ ಬಿಡಪ್ಪ ಏನೋ ಬಂದಿದೆ ನನ್ನ ಕನಸಲ್ಲಿ ಹಾಗೆ ಹೀಗೆ ಅನ್ಕೊಬೋದು. ಅವರಿಗೆ ಸಡನ್ನಾಗಿ ಸುಮಾರು ಒಂದು ಏಳೆಂಟು ದಿವಸಗಳು ಬಂದಿದೆಯಂತೆ ಈ ರೀತಿ. ಆದ್ದರಿಂದ ನಾನು ಒಬ್ಬರಿಗೆ ಮೋಸ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ವೈಶಾಖ್ ಅವರಿಗೆ ಹಣವನ್ನು ಕಂತು ಕಂತಿನ ರೀತಿಯಲ್ಲಿ, ಅಂದರೆ ಕಂತಿನ ರೀತಿಯಲ್ಲಿ ಒಂದಿಷ್ಟು ಹಣವನ್ನು ಹಿಂದಿರುಗಿಸೋದಕ್ಕೆ ಬರ್ತಾ ಇದ್ದಾರಂತೆ. ಸ್ನೇಹಿತರೆ, ಇದನ್ನು ಏನು ಅನ್ಬೇಕಂತಂದರೆ ರಾಯರ ಪವಾಡ ಅಂತ ಹೇಳಬೇಕು. ಯಾಕಂತಂದರೆ ಈ ವೈಶಾಖ್ ಅವರು ಯಾರಿಗೂ ಕೂಡ ಮೋಸ ಮಾಡಿಲ್ಲ, ಯಾರಿಂದನೂ ಕೂಡ ಕದ್ದು ತಂದಿರುವಂಥ ಹಣ ಅಲ್ಲ ಅದು. ಅವರು ಬೆವರು ಸುರಿಸಿ ಮಾಡಿರುವಂಥ ಹಣ ಏನಿದೆ, ಕೂಡಿಟ್ಕೊಂಡಿರುವಂಥ ಹಣ, ಅದನ್ನು ಏನೋ ಒಂದು ಬಡ್ಡಿ ಆಸೆಗೋಸ್ಕರ ಆ ಸಮಯದಲ್ಲಿ ಅವರು ಅದನ್ನು ಕೊಟ್ಬಿಟ್ಟಿದ್ದಾರೆ, ತಪ್ಪು ಮಾಡಿಬಿಟ್ಟಿದ್ದಾರೆ, ಕೊಟ್ಬಿಟ್ಟಿದ್ದಾರೆ. ಆದರೆ ಖಂಡಿತ ಅದನ್ನು ಯಾರ ಹತ್ರ ಹೋಗಿ ಕೇಳಬೇಕು ಮಾಡಬೇಕು ಅಂತಂದಾಗ ಅದು ಸಾಧ್ಯವಾಗ್ತಿರ್ಲಿಲ್ಲ. ಸ್ನೇಹಿತರು, ಇದನ್ನೇ ಅನ್ನೋದು ಒಂದು ದೈವವನ್ನು ನಾವು ಸರಿಯಾದ ರೀತಿಯಲ್ಲಿ ನಂಬಿದ್ರೆ ಖಂಡಿತ ಅದು ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಸಾಕಷ್ಟು ಜನ ಇದೇ ರೀತಿಯಲ್ಲಿ ಒಂದು ಬಡ್ಡಿ ಆಸೆಗೋ ಅಥವಾ ಇನ್ಯಾವುದೋ ರೀತಿಯಲ್ಲಿ ಒಬ್ಬ ಸ್ನೇಹಿತರಿಗೆ ಹಣ ಕೊಟ್ಟು ಕಳ್ಕೊಂಡಿರ್ಬೋದು ಈಗಾಗಲೇ. ಆದರೆ ಖಂಡಿತ ನಾವು ರಾಯರನ್ನು ನಂಬಿದಾಗ ನಮ್ಮ ಒಂದು ಬೆವರಿನ ಹನಿಯನ್ನು ಸುರಿಸಿ ನಾವು ಕಷ್ಟಪಟ್ಟು ಹಣವನ್ನು ಸಂಪಾದನೆ ಮಾಡಿದ ಆ ಹಣ ಆಗಿತ್ತು ಅಂತಂದರೆ ಅದು ನಿಮಗೆ ಖಂಡಿತ ಹುಡ್ಕೊಂಡು ಬರುತ್ತೆ ಅನ್ನೋದಕ್ಕೆ ಈ ವೈಶಾಖ್ ಅವರು ಸಾಕ್ಷಿ. ಇದೇ ರೀತಿ ಸಾಕಷ್ಟು ಪವಾಡಗಳು ಸಾಕಷ್ಟು ಜನಕ್ಕೆ ಆಗಿದೆ. ರಾಯರೇ ಒಂದು ಹಣವನ್ನು ಹಿಂದಿರುಗಿಸಿದ್ದಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೂಡ ಹೇಳ್ತಾರೆ. ತುಂಬ ಜನರು ಲೈಫಲ್ಲಿ ಕೂಡ ಹಣ ಬರಲ್ಲ ಸರ್, ಹೋಯ್ತು ಸರ್ ಅನ್ನೋರ್ಗೂ ಕೂಡ ರಾಯರು ಕೊಡಿಸಿದಾರಂತೆ ತುಂಬ ಜನ ಹೇಳಿರ್ತಾರೆ. ನಿಜವಾಗ್ಲೂ ಇದು ರಾಯರ ಪವಾಡ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ನಮ್ಮ ಗುರು ರಾಘವೇಂದ್ರ ಟಿ ವಿ ಕಡೆಯಿಂದ ರಾಘವೇಂದ್ರ ಸ್ವಾಮಿಗಳ ಒಂದು ನಾಮಲೇಖನ ಪುಸ್ತಕವನ್ನು ಕೊಡ್ತಾ ಇದ್ದೀವಿ. ಬೇಕು ಅನ್ನೋರು ಕೆಳಗಡೆ ಏನು ನಂಬರ್ ಕೊಡ್ತಾ ಇದ್ದೀವಲ್ಲ, ಈ ನಂಬರ್ಗೆ ನಿಮ್ಮ ಒಂದು ಹೆಸರು ಮತ್ತು ಊರಿನ ಹೆಸರನ್ನು ನಮಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಹಾಗೆ ರಾಯರ ಒಂದು ಮಂತ್ರಾಕ್ಷತೆ, ವಿಗ್ರಹ ಎಲ್ಲವನ್ನೂ ಕೂಡ ಕೊಡ್ತೀವಿ. ಕೆಳಗಡೆ ಏನು ನೀವು ಫೋನ್ ನಂಬರ್ ಕೊಡ್ತಾ ಇದ್ದೀವಿ ವಾಟ್ಸಪ್ ನಂಬರ್ಗೆ, ಜಸ್ಟ್ ನಿಮ್ಮ ಹೆಸರು ಮತ್ತು ಊರಿನ ಹೆಸರನ್ನು ನಮಗೆ ತಿಳಿಸ್ಕೊಡಿ. ಖಂಡಿತ ರಾಯರ ಒಂದು ಸೇವೆಯನ್ನು ನಾವೇನು ಕೊಡ್ತಾ ಇದ್ದೀವಲ್ಲ ಅದನ್ನು ಪ್ರತಿಯೊಬ್ಬರೂ ಕೂಡ ಪ್ರತಿಫಲ ಪಡೆಯೋಣ. ಹಾಗೆ ರಾಯರ ನಾಮಲೇಖನವನ್ನು, ಪುಸ್ತಕವನ್ನು ಕೂಡ ಎಲ್ಲರೂ ಬರೆಯೋಣ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಧನ್ಯವಾದ.